ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಪವಾಡ ಈ ಹಿಂದೆ ಸಾಕಷ್ಟು ನಡೆದಿದೆ, ಮುಂದೆ ಕೂಡ ನಡೀತಾನೆ ಇರುತ್ತೆ. ಆದರೆ ಇದೀಗ ಚಿತ್ರದುರ್ಗದ ಶ್ರೀ ಮಠದಲ್ಲಿ ನಡೆದಿರುವಂತಹ ಈ ಒಂದು ಪವಾಡ ರಾಘವೇಂದ್ರ ಸ್ವಾಮಿಗಳ ಕೋಟ್ಯಂತರ ಭಕ್ತರಲ್ಲಿ ನಿಜವಾಗ್ಲೂ ಒಂದು ಅಚ್ಚರಿಯನ್ನು ಉಂಟು ಮಾಡಿದೆ. ರಾಘವೇಂದ್ರ ಸ್ವಾಮಿಗಳು ನಿಜವಾಗ್ಲೂ ತಮ್ಮ ಇರುವಿಕೆಯನ್ನು ಆಗಾಗ ತನ್ನ ಭಕ್ತರ ಮುಂದೆ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂತಹದೇ ಒಂದು ಪ್ರಸಂಗ ಇವಾಗ ಚಿತ್ರದುರ್ಗದ ಶ್ರೀಮಠದಲ್ಲಿ ನಡೆದಿದೆ. ಗಾಲಿ ಕುರ್ಜಿಯಲ್ಲಿ ಬಂದ ಈ ಒಂದು ಹುಡುಗಿ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಒಂದು ಹುಡುಗಿ ಇವತ್ತು ರಾಯರಿಗೆ ಒಂದು ಪ್ರದಕ್ಷಿಣೆ ಹಾಕಿದ್ದಾಳೆ ಅಂತಂದರೆ ಎಲ್ಲರೂ ಕೂಡ ಒಂದು ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಕಾಲಿನ ಸ್ವಾಧೀನವನ್ನೇ ಕಳೆದುಕೊಂಡಂತಹ ಈ ಒಂದು ಹುಡುಗಿ ನಡೆಯಲಾರದೆ ಒಂದು ಗಾಲಿ ಕುರ್ಜಿಯಲ್ಲಿ ಬಂದ ಯುವತಿ ರಾಯರ ಮಠದಲ್ಲಿ ಆ ಒಂದು ಆ ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿಬಿಟ್ಟು ಒಂದು ತನ್ನ ಬಯಕೆಯನ್ನು ವ್ಯಕ್ತಪಡಿಸ್ತಾರೆ. ಬೆಂಗಳೂರು ಯಲಹಂಕ ನಿವಾಸಿಯಾದ ಒಂದು ಶ್ರೀಕಾಂತ್ ಹಾಗೆ ಅರುಣಾ ದಂಪತಿಯವರ ತಮ್ಮ ಮಗಳೊಂದಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಮಠಕ್ಕೆ, ಅಂದರೆ ಚಿತ್ರದುರ್ಗದ ಮಠಕ್ಕೆ ದರ್ಶನಕ್ಕೆ ಬಂದಿರ್ತಾರೆ. ಇಬ್ಬರು ಮಕ್ಕಳಿಗೂ ಕೂಡ ನಡೆಯಲು ಬಾರದ ಕಾರಣ ಗಾಲಿ ಕುರ್ಜಿಯಲ್ಲಿ ನೆರವನ್ನ ಪಡೆದಿರ್ತಾರೆ. ಮಠದೊಳಗೆ ತೆರಳಿದ ಬಳಿ ಪುತ್ರಿ ತೇಜಸ್ವಿನಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರದಕ್ಷಿಣೆ ಹಾಕಬೇಕೆಂಬ ಒಂದು ಬಯಕೆಯನ್ನ ವ್ಯಕ್ತಪಡಿಸ್ತಾರಂತೆ. ಮುಂಚೆ ಒಂದು ಎರಡು ಹೆಜ್ಜೆಗಳನ್ನು ಕೂಡ ಈಕೆಗೆ ಇಡೋಕ್ಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿ ಆಕೆ ವೀಲ್ ಚೇರಿಂದ ಕೂತಿರ್ತಾರಂತೆ. ಆದರೆ ಈಕೆ ಮಠಕ್ಕೆ ಬಂದ ಮೇಲೆ ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ಪ್ರದಕ್ಷಿಣೆ ಹಾಕಬೇಕು, ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ಭಕ್ತಿಗೆ ಆಕೆಗೆ ಒಂದು ಮಿರಾಕಲ್ ಆಗಿದೆ ಅಂತಲೇ ಹೇಳ್ಬೋದು, ಆಕೆಗೆ ಒಂದು ಪವಾಡ ಆಗಿದೆ ಅಂತಲೇ ಹೇಳ್ಬೋದು. ಆಕೆ ಒಂದು ಹೆಜ್ಜೆಯನ್ನು ಕೂಡ ಇಡಲಾರದ ಸ್ಥಿತಿಯಲ್ಲಿ ಇರುವಂಥ ಆ ತೇಜಸ್ವಿನಿ ವೀಲ್ ಚೇರ್ನಿಂದ ಮೇಲೆದ್ದು ಯಾರ ಸಹಾಯವೂ ಇಲ್ಲದೆ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಶ್ರೀ ರಾಘವೇಂದ್ರ ನಮಃ, ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಕೊಂಡು ಮೂರು ಬಾರಿ ಒಂದು ಮೂರು ಸುತ್ತು ಪ್ರದಕ್ಷಿಣೆಗಳನ್ನು ಹಾಕ್ತಾರಂತೆ. ಈ ಒಂದು ದೃಶ್ಯ ಅಲ್ಲಿ ಏನು ಒಂದು ಮಠದಲ್ಲಿ ಇದ್ರಂತೂ ಜನಗಳು ಅಲ್ಲಿ ಜನಗಳಿಗೆ ಒಂದು ಅಚ್ಚರಿಯನ್ನ ಉಂಟು ಮಾಡಿಬಿಡುತ್ತೆ. ಹಾಗೆ ಒಂದು ಈ ತೇಜಸ್ವಿನಿಯವರಿಗೆ ಏನು ಸಮಸ್ಯೆ ಆಗಿತ್ತು ಅಂತಂದರೆ, ಒಂದು ಹೃದಯ ಸಂಬಂಧಿ ಕಾಯಿಲೆಯಿಂದ ಇವರು ಬಳಲ್ತಾ ಇರ್ತಾರೆ. ವರ್ಷ ಕಳೆದಂತೆ ಇವರಿಗೆ ರಕ್ತನಾಳ ಸಮಸ್ಯೆ ಕೂಡ ಒಂದು ತುಂಬ ಹೆಚ್ಚಿಗೆ ಕಾಡಿಸ್ಬಿಡುತ್ತೆ. ಕಳೆದ ಮೂರು ವರ್ಷಗಳಿಂದ ಇವರಿಗೆ ತುಂಬ ಸಮಸ್ಯೆ ಆಯಿತು. ಆರು ತಿಂಗಳಿಂದ ಅಂತೂ ಇವರ ಕಾಲುಗಳು, ಇವರ ತಂದೆ ತಾಯಿ ಹೇಳೋ ಹಾಗೆ, ವೈದ್ಯರು ಹೇಳೋ ಹಾಗೆ ಕಾಲಿನ ಸ್ವಾಧೀನವನ್ನೇ ಇವರು ಕಳ್ಕೊಂಡ್ಬಿಟ್ಟಿರ್ತಾರಂತೆ. ಈ ಒಂದು ಮಾಹಿತಿನ ಸ್ವತಃ ಅವರ ತಂದೆ ಶ್ರೀಕಾಂತ್ ಅವರು ಮಾಹಿತಿನ ಹಂಚ್ಕೊಂಡಿರ್ತಾರೆ. ಪುತ್ರ ಸಾಗರ್, ಪುತ್ರಿ ತೇಜಸ್ವಿನಿ ಇಬ್ಬರೂ ಕೂಡ ಅಂಗವಿಕಲರು. ಇದರಿಂದ ಮನನೊಂದು ಇಡೀ ಕುಟುಂಬ ಒಂದು ಬಾರಿ ಆತ್ಮಹತ್ಯೆಗೂ ಕೂಡ ನಿರ್ಧಾರ ಮಾಡಿದ್ರಂತೆ. ಆದರೆ ಅಂಗವೈಕಲ್ಯ ಇರುವವರೆಗೂ ಒಂದು ನೆರವಾಗಿ ಜೀವನ ಒಂದು ಮುನ್ನಡೆಸಲು ತೀರ್ಮಾನವನ್ನು ಇವರಿಬ್ಬರು ನಡೆಸ್ಕೊಂಡಿದ್ರಂತೆ. ಶ್ರೀ ಗುರುರಾಯರು ನಿಜವಾಗ್ಲೂ ಒಂದು ಪವಾಡವನ್ನೇ ಮಾಡಿಬಿಟ್ಟಿದ್ದಾರೆ. ಏಕೆಂತಂದರೆ ನಡೆಯಲಾರದ ಸ್ಥಿತಿಯಲ್ಲಿ ವೈದ್ಯರೇ ಹೇಳ್ಬಿಟ್ಟಿರ್ತಾರೆ, ಇಲ್ಲ ಅಲ್ಲ, ಈಕೆ ಒಂದು ಶಾಶ್ವತವಾಗಿ ಅಂಗವಿಕಲೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ಅಂತಹ ಸಮಯದಲ್ಲಿ ಕೂಡ ಈಕೆ ಒಂದು ಶ್ರೀಮಠಕ್ಕೆ ಬಂದು ಅಲ್ಲಿ ನಡೆದಿದ್ದಾರೆ ಅಂತಂದರೆ ಅದು ರಾಯರ ಪವಾಡ ಅಂತಲೇ ಹೇಳ್ಬೋದು. ಈ ಹಿಂದೆ ಕೂಡ ನಾವು ನಮ್ಮದೇ ಆದ ಈ ಚಾನಲ್ನಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ವಿ. ರಾಯರ ಮಠಕ್ಕೆ ಬಂದು ಸಾಕಷ್ಟು ಸಮಸ್ಯೆಯಲ್ಲಿದ್ದವರು, ಎಷ್ಟೋ ಅನಾರೋಗ್ಯ ಬಾಧೆಗಳಿಂದ ಬಳಲ್ತಾ ಇದ್ದವರು, ರಾಯರು ಒಂದು ತ್ವರಿತವಾಗಿ ಆ ಸಮಯದಲ್ಲಿ ಆ ಕ್ಷಣಕ್ಕೆ ಅದನ್ನು ಪರಿಹಾರ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ರಾಯರ ಒಂದು ಅನುಗ್ರಹ ಅನ್ನೋದು ನಮ್ಮ ಮೇಲೆ ಬಿತ್ತು ಅಂತಂದರೆ ಎಷ್ಟೋ ಸಮಸ್ಯೆಗಳು ಏನೂ ಹೇಳೋಕ್ಕೆ ಆಗಲ್ಲ, ದೊಡ್ಡ ದೊಡ್ಡ ಸಮಸ್ಯೆಗಳಾಗಿರ್ಬೋದು. ಅಂತಹ ಅಂತಹ ಸಮಸ್ಯೆಗಳು ಕೂಡ ಒಂದು ಸಣ್ಣ ಒಂದು ಕ್ಷಣದಲ್ಲಿ, ಕ್ಷಣಾರ್ಧದಲ್ಲಿ ಅವೆಲ್ಲವೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಏಕೆಪ್ಪ ಅಂತಂದರೆ ರಾಯರ ಶಕ್ತಿ ಅಂತ ಹೌದು. ನಾವು ರಾಯರನ್ನು ನಂಬಿದರೆ ಖಂಡಿತ ಎಂತಹ ದೊಡ್ಡ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಅನಾರೋಗ್ಯ ಬಾಧೆ ಇರಲಿ, ಇನ್ನಿತರೆ ಜೀವನದಲ್ಲಿ ಎಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಅವರು ಪರಿಹಾರವನ್ನು ಮಾಡಿಬಿಡ್ತಾರೆ. ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಆದರೆ ಇಂತಹ ಕೋಟ್ಯಂತರ ಉದಾಹರಣೆಗಳು, ಇಂತಹ ಕೋಟ್ಯಂತರ ಪವಾಡಗಳು ನಡೆದು ಹೋಗಿದೆ. ನಾವು ನಮ್ಮ ಚಾನೆಲ್ನಲ್ಲಿ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀವಿ. ರಾಘವೇಂದ್ರ ಸ್ವಾಮಿಗಳು ಮಾಡಿರುವಂಥ ಪವಾಡಗಳು ಸಾಕಷ್ಟು ಜನ ತಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಸರ್, ನಮ್ಗೆ ಈ ಥರ ಒಂದು ಪವಾಡ ನಡೆದಿದೆ ಅಂತ ಅವರ ಅವರ ಬಾಯಿಂದನೇ ನೀವು ಕೂಡ ನಮ್ಮ ಚಾನಲ್ನಲ್ಲಿ ಕೂಡ ಕೇಳ್ಕೊಂಡಿದ್ದೀರಿ, ಮುಂದೆ ಕೂಡ ಕೇಳ್ತೀರಿ. ಇದೀಗ ನಾವು ಕೂಡ ಸಣ್ಣ ಸಣ್ಣ ವಿಡಿಯೋ ತುಣುಕುಗಳನ್ನು ಕೂಡ ಹಾಕಿದ್ವಿ ತೇಜಸ್ವಿನಿಯವರು ನಡೆಯುವಂಥದ್ದು. ಈ ಒಂದು ವಿಡಿಯೋ ಸದ್ಯಕ್ಕೆ ಒಂದು ಇಡೀ ಪ್ರಪಂಚದಲ್ಲೇ ವೈರಲ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸುಮಾರು ಈ ಒಂದು ವಿಡಿಯೋನ ಇಡೀ ಪ್ರಪಂಚದಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಎಲ್ಲೆಲ್ಲಿದ್ದಾರೆ, ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿದ್ದಾರೆ, ಎಲ್ಲರೂ ಕೂಡ ಈ ಒಂದು ಮೆಸೇಜ್ ಪಾಸ್ ಆಗಿದೆ. ಈ ಒಂದು ಪವಾಡದ ಬಗ್ಗೆ ಅವರಿಗೆ ತಿಳ್ಕೊಂಡಿದೆ. ಹಾಗೆ ಸಾಕಷ್ಟು ಟಿ ವಿ ಮಾಧ್ಯಮಗಳಾಗಿರ್ಬೋದು, ದೊಡ್ಡ ದೊಡ್ಡ ಸ್ಯಾಟಲೈಟ್ ಟಿ ವಿಗಳಲ್ಲಾಗಿರಲಿ, ಒಂದು ಇಂಗ್ಲೀಷ್ ನ್ಯೂಸ್ ಚಾನೆಲ್ಗಳಲ್ಲಾಗಿರಲಿ, ಮತ್ತು ಕೆಲವೊಂದಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೂಡ ರಾಘವೇಂದ್ರ ಸ್ವಾಮಿಗಳ ಈ ಒಂದು ಪವಾಡ ಒಂದು ಜನಕ್ಕೆ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ತಂದೆ ತಾಯಿ ಅವರ ತೇಜಸ್ವಿನಿ ಅವರ ತಂದೆ ತಾಯಿ ಏನಿದ್ದಾರೆ ಸ್ವತಃ ಅವರೇ ಶಾಕ್ ಆಗೋಗಿದ್ದಾರೆ. ಯಾಕಂತಂದರೆ ಸಾಧ್ಯವೇ ಇಲ್ಲ, ಶಾಶ್ವತವಾಗಿ ಇವರು ಅಂಗವಿಕಲರು, ಇವರ ಕೈಯಲ್ಲಿ ಆಗೋದೇ ಇಲ್ಲ ಅನ್ನೋ ಒಂದು ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಈ ಒಂದು ಮಾಡಿದಂಥ ಪವಾಡ ನಿಜವಾಗ್ಲೂ ಅಚ್ಚರಿಯನ್ನು ಉಂಟು ಮಾಡುತ್ತೆ. ಇದು ವೈದ್ಯ ಲೋಕಕ್ಕೆ ಒಂದು ಸವಾಲು ಅಂತಲೇ ಹೇಳ್ಬೋದು. ಯಾಕಂತಂದರೆ ಕೆಲವೊಮ್ಮೆ ನಮ್ಮ ಕೈಲಿ ಏನೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ವೈದ್ಯರು ಕೈ ಚೆಲ್ಕೊಂಡು ಕುಟ್ಕೊಂಡ್ಬಿಡ್ತಾರೆ. ಅಂಥ ಸಮಯದಲ್ಲಿ ನಮಗೆ ಕೈ ಹಿಡಿಯುವಂಥದ್ದೇ ನಿಜವಾಗ್ಲೂ ಈ ದೈವಗಳು. ಅದು ಯಾವುದೇ ದೈವ ಆಗಿರಲಿ, ನಮ್ಮ ಭಾರತ ಪುಣ್ಯಭೂಮಿ, ಇಲ್ಲಿ ನಾವು ಹುಟ್ಟಿರೋದು ನಿಜವಾಗ್ಲೂ ಪುಣ್ಯವಂತರು ಅಂತಲೇ ಹೇಳ್ಬೋದು. ಅದರಲ್ಲಿ ನಾವು ಗುರು ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡ್ತಿದ್ದೇವೆ, ಇಂದು ನಾವು ಅವರ ಭಕ್ತರಾಗಿದ್ದೀವಿ ಅಂತಂದರೆ ಖಂಡಿತ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು. ಏಕಂತಂದರೆ ಮಾನವನಾಗಿ ಹುಟ್ಟೋದೇ ಒಂದು ಪುಣ್ಯ ಅಂತೆ. ಅದರಲ್ಲಿ ನಾವು ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದೀವಿ. ಮಂತ್ರಾಲಯ ಶ್ರೀಮಠಕ್ಕೆ ತೆರಳಿ ನಾವು ಅವರ ದರ್ಶನ ಮಾಡಿದ್ದೀವಿ. ಅವರ ಈ ಒಂದು ಮಹಿಮೆಗಳನ್ನು ನಾವು ತಿಳ್ಕೊತಾ ಇದ್ದೀವಿ, ಈ ಒಂದು ಮಹಿಮೆಯನ್ನು ನಾನು ಕೇಳಿಸ್ಕೊತಾ ಇದ್ದೀನಿ, ನೋಡ್ತಾ ಇದ್ದೀನಿ ಅಂತಂದರೆ ಇದಕ್ಕಿನ್ಯ ಪುಣ್ಯ ಅಂಥದ್ದು ಎಲ್ಲಿದೆ? ನಿಮ್ಮ ಜೀವನದಲ್ಲಿ ಕೂಡ ನಿಮಗೂ ಕೂಡ ಸಾಕಷ್ಟು ಪವಾಡಗಳು ನಡೆದಿಲ್ಲ, ನನ್ನ ಲೈಫ್ನಲ್ಲಿ ತುಂಬ ಸಮಸ್ಯೆ ಇದೆ ಅಂತಂದರೆ ಖಂಡಿತ ಕಾದು ಕುಳಿತುಕೊಳ್ಳಿ, ವಿಶ್ವಾಸವನ್ನು ಬಿಡಬೇಡಿ. ಖಂಡಿತ ಒಂದಲ್ಲ ಒಂದು ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಅನ್ನೋದು ನಿಮ್ಮ ಮೇಲೆ ಬಂದೇ ಬರುತ್ತೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗೇ ಆಗುತ್ತೆ. ನೀವು ಮಾಡಿದಂತಹ ಪೂರ್ವ ಜನ್ಮದ ಪಾಪ ಕರ್ಮಗಳಿಂದ ನೀವು ಈ ಜನ್ಮದಲ್ಲಿ ಸಾಕಷ್ಟು ಸಮಸ್ಯೆಗೆ ಒಳಗಾಗಿರ್ತೀರಿ. ಆದರೆ ನೀವು ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡಿ, ಜೀವನದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ. ಯಾಕೆ ನಿಮಗೆ ರಾಯರ ಅನುಗ್ರಹ ಸಿಗಲ್ಲ? ಎರಡು ದಿನ ತಡ ಆಗ್ಬೋದು, ಆದರೆ ರಾಯರು ಖಂಡಿತ ನಿಮ್ಮ ಮೇಲೆ ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ. ಸಮಸ್ಯೆ ಅನ್ನೋದು ಶಾಶ್ವತವಲ್ಲ, ಆದರೆ ನಿಮ್ಮ ಭಕ್ತಿ ಅನ್ನೋದು ಅಚಲವಾಗಿ ನಿಷ್ಠೆಯಿಂದ ನೀವು ಪ್ರಾಮಾಣಿಕತೆಯಿಂದ ನೀವು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ದೀರಿ. ನಿಮ್ಮ ಬಳಿ ಇರುವಂತಹ ಹತ್ತು ರೂಪಾಯಲ್ಲಿ ನೀವು ಒಂದು ರೂಪಾಯಿ ಆದರೂ ನೀವು ಹಣದ ಸಹಾಯ ಮಾಡಿ ಅಂತ ಹೇಳೋದಿಲ್ಲ, ಕಷ್ಟದ ಜೀವಿಗಳಿಗೆ ನೀವೊಂದು ಆಹಾರವನ್ನು ಕೊಟ್ಟಿದ್ದೀರಿ. ನಿಮ್ಮ ಸಮಸ್ಯೆಗೆ ಖಂಡಿತ ರಾಘವೇಂದ್ರ ಸ್ವಾಮಿಗಳು ಪರಿಹಾರವನ್ನು ಕೊಡ್ತಾರೆ. ನೋಡಿ ಸ್ನೇಹಿತರೆ, ಇವತ್ತು ಈ ಚಿತ್ರದುರ್ಗದಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಏನಿದೆ, ನಿಜವಾಗ್ಲೂ ಇದನ್ನ ಇಡೀ ಪ್ರಪಂಚಾದ್ಯಂತ ಸಾಕಷ್ಟು ರಾಯರ ಭಕ್ತರು, ಕೋಟ್ಯಂತರ ಭಕ್ತರಿದ್ದಾರೆ. ಅಮೆರಿಕ ಆಗಿರ್ಬೋದು, ಮಲೇಷ್ಯಾ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಎಲ್ಲ ಕಡೆ ಕೂಡ ಒಂದು ರಾಯರ ಭಕ್ತರಿದ್ದಾರೆ. ಅಲ್ಲಿರುವಂತಹ ಜನರು ಕೂಡ ಈ ಒಂದು ಮಾಹಿತಿಯನ್ನು ತಿಳ್ಕೊಂಡಿದ್ದಾರೆ. ರಾಯರ ಮೇಲಿನ ಭಕ್ತಿ ಮತ್ತಷ್ಟು ಹೆಚ್ಚಿಗೆ ಆಗುತ್ತೆ. ರಾಯರ ಬಗ್ಗೆ ಸಾಕಷ್ಟು ಜನರು ಮೌಢ್ಯವನ್ನು ಮಾತಾಡಿದ್ರು, ಏನು ಮಾಡಿಬಿಡ್ತಾರೆ, ಏನಿದ್ದಾರೆ ಗುರುಗಳು, ಇದೆಲ್ಲ ಒಂದು ಬೂಟಾಟಿಕೆ ಅನ್ನೋ ರೀತಿಯಲ್ಲಿದ್ದರು. ಅಂತಹ ಜನಕ್ಕೆ ನಿಜವಾಗ್ಲೂ ಒಂದು ಮಾತು ಬರ್ತಾ ಇಲ್ಲ ಇವತ್ತು. ಯಾಕಂತಂದರೆ ರಾಯರು ಇದ್ದಾರೆ, ರಾಯರು ಬೃಂದಾವನದಲ್ಲಿ ಕುಳಿತು ತಮ್ಮ ಏನು ಶಕ್ತಿಗಳಿಂದ ಇವತ್ತು ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಮುಂದೆ ಕೂಡ ರಾಯರು ನಮಗೆ ಏನು ಮಾತು ಕೊಟ್ಟಿದ್ರು ಅದೇ ರೀತಿಯಲ್ಲಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ರಾಯರು ಗಮನಿಸ್ತಾ ಇರ್ತಾರೆ. ನಾವು ಮಾಡುವ ಪ್ರತಿ ಕೆಲಸದಲ್ಲೂ ಕೂಡ ಅವರು ನಮ್ಮ ಜೊತೆಗಿರ್ತಾರೆ. ನೀವು ಹಂಡ್ರೆಡ್ ಪರ್ಸೆಂಟ್ ನಾನು ನೂರಕ್ಕೆ ನೂರರಷ್ಟು ರಾಯರನ್ನು ನಂಬ್ತೀನಿ, ನನ್ನ ಪ್ರತಿ ಕೆಲಸ ಕಾರ್ಯದಲ್ಲೂ ಅವ್ರ ನನ್ನ ಜೊತೆಗಿದ್ದಾರೆ, ನಾನು ಎಲ್ಲ ರೀತಿಯ ಕೆಲಸ ಕಾರ್ಯದಲ್ಲೂ ಅವರ ಹೆಸರಿಟ್ಕೊಂಡು ನಾನು ಮುಂದೆ ಹೋಗ್ತೀನಿ, ನನಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಅಂತಂದಾಗ, ಈಗ ಏನು ಚಿತ್ರದುರ್ಗದಲ್ಲಿ ನಡೆದಿದೆ ಇಂತಹ ಒಂದು ಪವಾಡ ನಿಮ್ಮ ಜೀವನದಲ್ಲಿ ಕೂಡ ನಡೆಯುತ್ತೆ. ನನ್ನ ಜೀವನದಂತೂ ಸಾಕಷ್ಟು ನಡೆದು ಹೋಗಿದೆ, ಅದು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಮುಂದೆ ಕೂಡ ನಡೆಯುತ್ತೆ, ನಾನು ಅದನ್ನು ತಿಳಿಸೇ ತಿಳಿಸ್ತೀನಿ. ಆದರೆ ನಿಮ್ಮ ಜೀವನದಲ್ಲಿ ನೀವು ಏನು ಈಗ ನೀವು ಸಮಸ್ಯೆಯಲ್ಲಿದ್ದೀರಾ, ನೀವು ಈಗ ಏನು ಕಷ್ಟದಲ್ಲಿದ್ದೀರಾ, ನಿಮ್ಮ ಸಮಸ್ಯೆ ಪರಿಹಾರ ಆಗೋದು ತುಂಬ ಮುಖ್ಯ. ಆ ಕಾರಣದಿಂದ ನಾನು ಒಂದೇ ಹೇಳೋದು, ನೀವು ಏನೂ ಬೇಡ, ನೀವು ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಪ್ರತಿನಿತ್ಯ ನೂರೆಂಟು ಬಾರಿ ಸ್ಮರಣೆಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗಿ, ಯಾರಿಗೂ ಕೂಡ ತೊಂದರೆಯನ್ನು ಮಾಡಬೇಡಿ. ಇವತ್ತು ಏನು ಚಿತ್ರದುರ್ಗದ ಶ್ರೀಮಠದಲ್ಲಿ ನಡೆದಿದೆ ಇಂತಹ ಪವಾಡ ನಿಮ್ಮ ಜೀವನದಲ್ಲಿ ಕೂಡ ನಡೆದೇ ನಡೆಯುತ್ತೆ. ಇದು ಕಷ್ಟವೇ ಅಲ್ಲ, ರಾಯರು ನಿಮ್ಮ ಮೇಲೆ ಅನುಗ್ರಹವನ್ನು ಖಂಡಿತ ತೋರಿಸಿಯೇ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದೀರಿ ಅಂತಂದರೆ ಈ ಕೂಡಲೇ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಚಾನಲ್ನ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂತಂದರೆ ರಾಯರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಈ ಚಾನಲ್ನಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದ. ನಮ್ಮ GURU RAGHAVENDRA T ವಿಯಿಂದ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ, ಮಂತ್ರಾಕ್ಷತೆ, ತುಳಸಿ ಮಾಲೆ ಮತ್ತು ಡಾಲರ್ ಎಲ್ಲವನ್ನೂ ಕೂಡ ಇನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಬೇಕು ಅಂದಿರೋರು ಕೆಳಗಡೆ ಏನು ಫೋನ್ಪೇ ನಂಬರ್ ಅಥವಾ ಗೂಗಲ್ ಪೇ ನಂಬರ್ ಕಾಣಿಸ್ತದೆ, ಈ ನಂಬರ್ಗೆ ಇನ್ನೂರೈವತ್ತು ರೂಪಾಯಿ ಹಣವನ್ನು ಹಾಕಿ ನಂತರ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಹಾಗೆ ನಿಮ್ಮ ವಿಳಾಸವನ್ನು ಟೈಪ್ ಮಾಡಿ ನಮಗೆ ವಾಟ್ಸಪ್ ಮಾಡಬೇಕು ಅದೇ ಸಂಖ್ಯೆಗೆ. ಹೀಗೆ ಮಾಡೋದ್ರಿಂದ ರಾಯರ ಒಂದು ನಾವೇನು ಅಂದ್ಕೊಂಡಿದ್ದೀವಿ ಕೆಲವೊಂದು ಕೆಲಸ ಕಾರ್ಯಗಳಿಗೆ ಆ ಒಂದು ಹಣವನ್ನು ನಾವು ತೆಗೆದಿಡ್ತೀವಿ. ಹಾಗೆ ಮತ್ತು ನಿಮಗೆ ಮಂತ್ರಾಕ್ಷತೆ, ರಾಯರ ವಿಗ್ರಹ, ತುಳಸಿ ಮಾಲೆ ಮತ್ತು ಒಂದು ಡಾಲರು ಇಷ್ಟು ಕೂಡ ನಿಮಗೆ ಬರುತ್ತೆ. ಕೊರಿಯರ್ ಚಾರ್ಜಸ್ ಎಲ್ಲವೂ ಸೇರಿ ಇನ್ನೂರೈವತ್ತು ರೂಪಾಯಿ ಆಗಿರುತ್ತೆ. ರಾಯರ ಭಕ್ತರಿಗೋಸ್ಕರನ ಅಂತಲೇ ನಾವು ಕೊಡ್ತಾ ಇದ್ದೀವಿ ನಮ್ಮ GURU RAGHAVENDRA T V ವತಿಯಿಂದ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತೀನಿ. ಎಲ್ಲರೂ ಕೂಡ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಜೀವನದಲ್ಲಿ ಕೂಡ ರಾಯರು ಸಂಪೂರ್ಣವಾದ ಅನುಗ್ರಹವನ್ನು ಕೊಡಲಿ. ನಿಮ್ಮ ಕಷ್ಟಗಳೇನಿದೆ ಅದೆಲ್ಲವೂ ಕೂಡ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ರಾಘವೇಂದ್ರಾಯ ನಮಃ. ಧನ್ಯವಾದ.